ಎಲ್ರಿಗೂ ನಮಸ್ಕಾರ. ನಾನು ಈ ದಿನ ಹೂ ಹೇಗೆ ಕಟ್ಟೋದು ಅಂತ ತೋರಿಸ್ಕೊಡ್ತೀನಿ. ಎಡಗೈನಲ್ಲಿ ಎರಡು ಬೆರಳಿರುತ್ತೆ. ಆ ಎರಡು ಬೆರಳು ಮಧ್ಯದಲ್ಲಿ ಈ ದಾರನ ಹಿಂಗೆ ಇಟ್ಕೊಂಡಿರ್ತೀನಿ ಫಸ್ಟು. ನಂತರ ಏನು ಮಾಡ್ತೀನಿ, ಇದು ನಂಜುಬಟ್ಲು ಹೂವಾದ್ರಿಂದ ಸ್ವಲ್ಪ ಹತ್ತತ್ರದಲ್ಲೇ ಕಟ್ಟಿದರೆ ಒತ್ತಾಗಿ ಕಟ್ಟಿದಾಗ ಚೆನ್ನಾಗಿ ಕಾಣುತ್ತೆ. ಹಾಗಾಗಿ ಮೇಲೊಂದು ಹೂವು ಇಟ್ಕೊಂಡಿದ್ದೀನಿ, ಕೆಳಗೊಂದು ಹೂವು ಇಟ್ಕೊಂಡಿದ್ದೀನಿ. ಅದು ಎದುರು ಬದುರು ಹೂವಾಗಿರುತ್ತೆ. ಆ ತೊಟ್ಟುಗಳು ಉದ್ದಕ್ಕೆ ಬರೋ ಹಾಗೆ ಕಟ್ಟಿದರೆ ತುಂಬ ಗುಂಪಾಗಿ ಬರುತ್ತೆ. ಹೀಗೆ ಹತ್ತಿರದಲ್ಲೇ ಕಟ್ಟಿದರೆ ಹತ್ತಿರವಾಗಿ ಚೆನ್ನಾಗಿ ಕಾಣುತ್ತೆ. ಮಾಲೆ ಥರ ಮಾಡ್ಬೋದು. ಹೀಗೆ ಒಂದು ಎರಡು ರೌಂಡ್ ಹಾಕಿದ್ರೆ ಅದು ತುಂಡಾಗೋದಿಲ್ಲ. ಹಾಗಾಗಿ ಇದು ಮಾಡಿಬಿಟ್ಟು ಈ ಬೆರಳು ಬೆರಳಿಗೆ ಏನು ಮಾಡಬೇಕು, ಎರಡು ದಾರನ ಈ ರೀತಿ ಹಾಕ್ಕೋಬೇಕು, ಹಿಂಬದಿಯಿಂದ ಹಾಕ್ಕೋಬೇಕು. ಹೂವಿನ ಮೇಲೆ ಹಾಕಿ ಹೀಗೆ ನಾಟ್ ಹಾಕಬೇಕು. ಆಗ ಏನಾಗುತ್ತೆ, ಇದು ಒಂದು ದಾರಕ್ಕೆ ಒಂದು ನಾಟ್ ಬಿತ್ತು, ಅಷ್ಟು ಇದಾಗಿ ಬರೋದಿಲ್ಲ. ಹಾಗಾಗಿ ಮೊದಲು ಕಟ್ಟುವಾಗ ಎರಡು ಸತಿ ನಾಟ್ ಹಾಕ್ಕೊಂಡಾಗ ಬಿಗಿ ಬರುತ್ತೆ. ನಂತರ ಏನು ಮಾಡೋದು, ಅದೇ ರೀತಿಯಲ್ಲೇ ಹೂವಿನ ತೊಟ್ಟು ಒಂದರ ಕೆಳಗೆ ಒಂದು ಇರೋ ಹಾಗೆ ಮಾಡಿಕೊಂಡು ಒತ್ತಾಗಿ ಬರೋ ಹಾಗೆ ಕಟ್ಕೊಳ್ತಾ ಹೋಗೋದು ಹೀಗೆ. ಇವಾಗ ಇದನ್ನು ಹೀಗೆ ನಾಟ್ ಹಾಕಬೇಕಾದ್ರೆ ಈ ಬೆರಳಿರೋ ಇದು ಇಟ್ಕೊಂಡಿರ್ತೀವಲ್ಲ ದಾರನ, ಇದನ್ನು ಹೀಗೆ ಹಿಂದಕ್ಕೆ ತಿರುಗಿಸ್ಕೋಬೇಕು. ಈ ಹಿಂದಕ್ಕೆ ತಿರುಗಿಸ್ಕೊಂಡು ಹೀಗೆ ಹಾಕಬೇಕು. ಕೆಲವರು ಮೇಲ್ಭಾಗ ಬರೋ ಹಾಗೆ ಮಾಡ್ತಾರೆ, ಹೀಗೆ ಮೇಲ್ಗಡೆ ಬರೋ ಹಾಗೆ ಮಾಡ್ತಾರೆ. ನಾನು ಈ ಥರ ಮೇಲೆ ಮಾಡಲಿಲ್ಲ, ಹೀಗಿಂದಲೇ ತಗೊಂಡು ಇದನ್ನೇ ಕೆಳಭಾಗದಿಂದಲೇ ಹೀಗೆ ಹಾಕ್ತಾಯಿದ್ದೀನಿ. ಈಗ ಹೂವು ಹತ್ತತ್ರಕ್ಕೆ ಬರುತ್ತೆ ಕಟ್ಟಿದಾಗ. ಈ ಥರ ಕಟ್ಕೊಂಡು ಹೋದರೆ ಮಾಲೆ ಮಾಡಿಬಿಟ್ಟು ದೇವ್ರ ಫೋಟೋಗಳಿಗೆಲ್ಲ ಹಾಕಿದರೆ ಚೆನ್ನಾಗಿ ಕಾಣುತ್ತೆ. ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು. ಇದು ಒತ್ತಾಗಿ ಕಟ್ಟಿರೋದ್ರಿಂದ ಈ ಥರ ಮಾಲೆಯಾಗಿ ಗುಂಡಿಗೆ ಚೆನ್ನಾಗಿ ಕಾಣುತ್ತೆ. ಎಲ್ಲ ಫೋಟೋಗಳಿಗೂ ಸಹ ಹಾಕ್ಬೋದು. ನಮ್ಮನೇಲೇ ಬಿಟ್ಟು ಗಿಡದ ಹೂವಾದ್ರಿಂದ ಕಟ್ಟಿ ಹಾಕೋದ್ರಿಂದ ನಮಗೆ ತುಂಬ ಸಂತೋಷವೂ ಆಗುತ್ತೆ.